ಈಗ ನೋಡಿ, ಶಿಗ್ಗಾಂವ್ ಕ್ಷೇತ್ರ ಇದು ಧಾರವಾಡ ಲೋಕಸಭಾ ಬರ್ತದೆ. ನಮಗೆ ಧಾರವಾಡ ಮತ್ತು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ತಾರೆ ಅನ್ನೋದು ನಾವು ಬಹಳ ವಿಶ್ವಾಸ ಇಟ್ಟಿದ್ದೀವಿ. ನಮ್ಮ ಧಾರವಾಡನೂ ಕೂಡ ಸೋತಿದೆ, ಹಾವೇರಿನೂ ಕೂಡ ಸೋತಿದೆ. ಹಾವೇರಿ ಕಾಂಗ್ರೆಸ್ ಪಕ್ಷ ಸೋಲೋದ್ರಿಂದ ಇಲ್ಲಿಯ ಶಾಸಕರು ಅಲ್ಲಿ ಬಿಜೆಪಿಯಿಂದ ಲೋಕಸಭಾ ಸದಸ್ಯರಾಗೋದ್ರಿಂದ ಇಲ್ಲಿ ಒಂದು ಉಪಚುನಾವಣೆ ನಮ್ಮೆಲ್ಲರ ತಲೆ ಮೇಲೆ ಬಂದಿದೆ. ಚುನಾವಣೆ ಬಂದಾಗ ನಾವು ಅಲ್ಲಿ ಕಾಂಗ್ರೆಸ್ ಪಾರ್ಟಿಯಿಂದ ಪಕ್ಷ ಗೆಲ್ಲಿಸಬೇಕು. ನಾನೇ ಕಾಂಗ್ರೆಸ್ ಪಕ್ಷದ ಒಬ್ಬ ಆಕಾಂಕ್ಷಿ. ಕಳೆದ ಎರಡು ದಶಕದಿಂದ ಪಕ್ಷ ಸಂಘಟನೆ ಮಾಡಿದ್ದೀನಿ ಮತ್ತು ಬಸವರಾಜ ಬೊಮ್ಮಾಯಿ ಸಾಹೇಬ್ರ ವಿರುದ್ಧ ಭಾಳ ಹತ್ತರ ಹತ್ತರ ಕಡಿಮೆ ಅಂತರಲ್ಲೇ ಸೋತಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ನನಗೆ ಟಿಕೆಟ್ ಸಿಗಲಿಲ್ಲ, ಬೇರೆಯವರಿಗೆ ಕೊಟ್ಟರು. ಅವರು ಮೂವತ್ತಾರು ಸಾವಿರ ಅಂತರಲ್ಲೇ ಸೋತಿದ್ದಾರೆ. ಅವರು ಹೊರಗಿನವರು, ಬೇರೆ ತಾಲೂಕಿನವರು. ಹಾಗಾಗಿ ನಾನು ಈಗಾಗಲೇ ಹೈಕಮಾಂಡ್ಗೆ ಮನವಿ ಮಾಡೀನಿ, ಇನ್ನೂ ಮನವಿ ಮಾಡ್ತೀನಿ, ಕೇಳ್ಕೊಂತೇನೆ. ಶಿಗ್ಗಾಂವ್ ಕ್ಷೇತ್ರದಿಂದ ನನಗೆ ಈ ಬಾರಿ ಅವಕಾಶ ಕೊಡಬೇಕು. ಗೆಲುವು ನೂರಕ್ಕೆ ನೂರು ಆಗ್ತದೆ. ಯಾಕಂದ್ರೆ ನಾನು ಈ ತಾಲೂಕಿನ ಮಗ, ಈ ತಾಲೂಕಿನಲ್ಲಿ ಹುಟ್ಟಿ ಬೆಳೆದವ ಮತ್ತು ಎರಡು ದಶಕದಿಂದ ಇಲ್ಲಿ ಚುನಾವಣೆ ಮಾಡಿ ಬಹಳ ಕಡಿಮೆ ಅಂತರ್ಲೆ ಎರಡ್ ಸಾವಿರ ನಾಲ್ಕರಲ್ಲಿ ಏಳ್ನೂರ ಎಂಬತ್ತ ಏಳು ಓಟ್ನಾಗ ಸೋತೀನಿ. ಎರಡ್ ಸಾವಿರ ಎಂಟರಲ್ಲಿ ಅವರು ಅರವತ್ತ್ ಮೂರು ಸಾವಿರ ತೊಗೊಂಡ್ರು, ನಾ ಐವತ್ನಾಲ್ಕು ಸಾವಿರ ತೊಗೊಂಡೀನಿ. ಎರಡ್ ಸಾವಿರ ಹದಿಮೂರರಲ್ಲಿ ಅವರು ಎಪ್ಪತ್ಮೂರು ತೊಗೊಂಡ್ರು, ನಾನು ಅರವತ್ನಾಲ್ಕು ಸಾವಿರ ಓಟ್ ತೊಗೊಂಡೀನಿ. ಎರಡ್ ಸಾವಿರ ಹದಿನೆಂಟರಲ್ಲಿ ಅವರು ಎಪ್ ನಾನು ಎಪ್ಪತ್ನಾಲ್ಕು ತೊಗೊಂಡೀನಿ, ಅವರು ಎಂಬತ್ತೆರಡು ಸಾವಿರ ಓಟ್ ತೊಗೊಂಡಿದ್ದಾರೆ. ಅಂದರೆ ಭಾಳ ಕಡಿಮೆ ಅಂತರಲ್ಲೇ ನಾನು ಸೋತಿದ್ದೀನಿ. ಎಂಟು ಒಂಬತ್ತು ಸಾವಿರ ಅಷ್ಟೇ ಅಂತರ ನಂದು ಅವ್ರ ವಿರುದ್ಧ. ಮತ್ತು ಅವರು ಗೃಹ ಸಚಿವರು, ನೀರಾವರಿ ಸಚಿವರು, ಮುಖ್ಯಮಂತ್ರಿ ಆದವ್ರ ವಿರುದ್ಧ ಸೋತಿದ್ದೇನೆ ಭಾಳ ಕಡಿಮೆ ಅಂತರಲ್ಲೇ. ಈ ಬಾರಿ ನನ್ನ ಮೇಲೆ ಸಿಂಪತಿ ಇದೆ ಮತ್ತು ಸ್ಥಳೀಯವಾಗಿ ಕೊಡ್ಬೇಕನ್ನುವಂಥ ಇಲ್ಲಿ ಜನರ ಅಭಿಪ್ರಾಯ ಆಗಿದೆ. ನಾನು ಕಾಂಗ್ರೆಸ್ ಪಕ್ಷದ ಬ ಪ್ರಬಲ ಆಕಾಂಕ್ಷಿ, ನನಗೆ ವಿಶ್ವಾಸ ಇದೆ. ಹೊರಗಿನವ್ರಿಗೆ ಅವಕಾಶ ಕೊಡಂಗಿಲ್ಲ, ಸ್ಥಳೀಯವರಿಗೆ ಲೋಕಲ್. ಇಲ್ಲಿ ನೀವು ಬೇಕಾದ್ರೆ ಜನರಿಗೆ ಕೇಳ್ಕೊರಿ, ಜನರ ಅಭಿಪ್ರಾಯನೂ ತಿಳ್ಕೊಬೇಕು. ನೀವು ಮಾಧ್ಯಮದವರು ತಿಳ್ಕೊಂಡು ಜನರಿಗೆ ರಾಜ್ಯಕ್ಕೆ ಗೊತ್ತಾಗಬೇಕು ಇಲ್ಲಿ ಶಿಗ್ಗಾಂವಿನ ಜನ ಏನು ಬಯಸ್ತಾರೆ ಅನ್ನೋದು. ಈಗ ಯಾರು ಎಲ್ಲಿಂದ್ರ ಬಂದು ಕುಂತು ಸ್ವಲ್ಪ ಹವಾ ಮಾಡಿದ್ರೆ ಆಗಲ್ಲ, ನಾಳೆ ಅದು ಭಾಳ ಒಂದು ಹಿನ್ನಡೆ ಆಗ್ತೈತಿ ಇಂಥ ಹೊರಗಿನವ್ರಿಗೆ ಅವಕಾಶ ಕೊಟ್ಟರೆ. ಅದಕ್ಕೆ ನಮ್ಮ ವಿರುದ್ಧ ಬಿ ಜೆ ಪಿ ಪ್ರಬಲವಾಗಿ ಬಿ ಜೆ ಪಿ. ಇಲ್ಲಿ ಏನಾಗ್ಬಿಟ್ಟಿದೆ, ಖಾದ್ರಿಗೆ ಹೆಂಗೆ ನಾವು ಇದು ಮಾಡ್ಬೇಕು ಅನ್ನೋದು, ಆ ಖಾದ್ರಿಗೆ ತೊಂದರೆ ಕೊಡ್ಬೇಕನ್ನೋರ್ತಾರೋ ನಮ್ಮ ಕಾಂಗ್ರೆಸ್ನಾಗ ಹುಟ್ಕೊಂಡಾರ ಸ್ವಲ್ಪ ಜನ. ಅವ್ರು ಬಿಜೆಪಿಗೆ ತೊಂದರೆ ಕೊಡ್ಬೇಕನ್ನೋರು ಇಲ್ಲ, ಖಾದ್ರಿಗೆ ತೊಂದರೆ ಕೊಡ್ಬೇಕನ್ನೋರು ಅದಾರೆ. ಹಾಗಾಗಿ ಅದಕ್ಕೆ ಜನ ಉತ್ತರ ಕೊಡ್ತಾರೆ. ಆ ಥರ ಯಾವುದು ಇಲ್ಲ. ಎಲ್ಲರೂ ನಾವು ನಮ್ಮ ಹೈಕಮಾಂಡ್ ಆಗಲಿ, ನಮ್ಮ ಜಿಲ್ಲೆಯ ಎಲ್ಲ ಹಿರಿಯ ನಾಯಕರು, ಶಾಸಕರು, ಅಖಂಡ ಧಾರವಾಡ ಜಿಲ್ಲೆಯ ನಾಯಕರು ಎಲ್ಲರೂ ನನಗೆ ಅವಕಾಶ ಕೊಡ್ತಾರಂತ ವಿಶ್ವಾಸ ಇದೆ. ಈಗ ಅಲ್ಪಸಂಖ್ಯಾತರು ಬಿಟ್ಟು ಬೇರೆಯವ್ರು ಕೊಟ್ಟಾಗ ಎಲ್ಲ ಗೆದ್ದುಬಿಟ್ಟಾವೇನು ರಾಜ್ಯದಾಗ?
ಹಾ, ಅಲ್ಪಸಂಖ್ಯಾತರ ಅಂದ್ರೆ ನಾವು ಮನುಷ್ಯರಲ್ಲೇನು? ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿದವ್ರು ಅಲ್ಪಸಂಖ್ಯಾತರ ಮೊದಲ. ನೀವು ಮೊದಲು ಕೊಡ್ರಿ ಅಂತ ಹೇಳ್ಬೇಕು. ಇನ್ನೂ ಹತ್ತು ಬಾರಿ ಕೊಡ್ರಿ, ಅವ್ರಿಗೆ ಅವಕಾಶ ಕೊಡ್ರಿ. ಹಾ, ಈಗ ಬ್ಯಾರೆ ಸೋತಾರಲ್ಲ ಈಗ. ಹಾ, ಈಗ ದಾ ಹಾವೇರಿ ಲೋಕಸಭಾ ಅವರು ಸೋತಾರ, ಕಾಂಗ್ರೆಸ್ ಧಾರವಾಡ ಸೋತಾರ, ಎಲ್ಲಿ ಬೇಕಾದಲ್ಲಿ ನಾನ್ ಮುಸ್ಲಿಂ ಸೋತಾರಲ್ಲ. ಮತ್ತೆ ಈಗ ಅವ್ರಿಗೆ ಯಾಕೆ ಕೊಡ್ಬೇಕು ಹಂಗಾರ? ಅವ್ರು ಸೋತಾರ ಅಂತ ಹೇಳಿ ಪದೇ ಪದೇ ಹಂಗ ಇರೋದೇ ರಾಜಕಾರಣದಾಗ ಸೋಲು ಗೆಲುವು ಗೆಲ್ಸ್ಬೇಕು. ಎಲ್ಲಾರು ಬಂದು ಎಲ್ಲಾರು ಬಂದು ಇಲ್ಲಿ ನಿಂತು ನಮಗೆ ನನಗೆ ಗೆಲ್ಲಿಸ್ಬೇಕು, ಅಲ್ಪಸಂಖ್ಯಾತರಿಗೆ ಗೆಲ್ಲಿಸುವಂತ ಕೆಲಸ ಮಾಡ್ಬೇಕು. ನೀವು ಅಲ್ಪಸಂಖ್ಯಾತರು ನಾಲ್ಕು ಬಾರಿ ಸೋತಾರ ಅಂದ್ರೆ ಎಲ್ಲಾರು ಹೇಳ್ತಾ ಇಲ್ಲ, ಪಾಪ ಹಿಂದೂ ಬಂದವರು, ಅದರ್ ಕಮ್ಯುನಿಟಿಯವ್ರು ಎಲ್ಲಾರು ಹೇಳ್ತಾ ಇಲ್ಲ. ಈ ಏನು ಈಗ ಕೆಲವರು ಓಡಾಡಕತ್ತಾರಲ್ಲ ಅವ್ರು ಹೇಳ್ತಾರೆ, ಅಂಥವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳಂಗಿಲ್ಲ. ಧನ್ಯವಾದ. ಈಗ ನೋಡಿ, ಶಿಗ್ಗಾಂವ್ ಕ್ಷೇತ್ರ ಇದು ಧಾರವಾಡ ಲೋಕಸಭಾ ಬರ್ತದೆ. ನಮಗೆ ಧಾರವಾಡ ಮತ್ತು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ತಾರ ಅನ್ನೋದು ನಾವು ಬಹಳ ವಿಶ್ವಾಸ ಇಟ್ಟಿದ್ದೀವಿ. ನಮ್ಮ ಧಾರವಾಡನೂ ಕೂಡ ಸೋತಿದೆ, ಹಾವೇರಿನೂ ಕೂಡ ಸೋತಿದೆ. SHIGGAVI CONGRESS ಪಕ್ಷ ಸೋಲೋದ್ರಿಂದ ಇಲ್ಲಿಯ ಶಾಸಕರು ಅಲ್ಲಿ ಬಿಜೆಪಿಯಿಂದ ಲೋಕಸಭಾ ಸದಸ್ಯರಾಗೋದ್ರಿಂದ ಇಲ್ಲಿ ಒಂದು ಉಪಚುನಾವಣೆ ನಮ್ಮೆಲ್ಲರ ತಲೆ ಮೇಲೆ ಬಂದಿದೆ. ಚುನಾವಣೆ ಬಂದಾಗ ನಾವು ಅಲ್ಲಿ ಕಾಂಗ್ರೆಸ್ ಪಾರ್ಟಿಯಿಂದ ಪಕ್ಷ ಗೆಲ್ಲಿಸಬೇಕು. ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಆಕಾಂಕ್ಷಿ. ಕಳೆದ ಎರಡು ದಶಕದಿಂದ ಪಕ್ಷ ಸಂಘಟನೆ ಮಾಡಿದ್ದೀನಿ ಮತ್ತು ಬಸವರಾಜ ಬೊಮ್ಮಾಯಿ ಸಾಹೇಬ್ರ ವಿರುದ್ಧ ಬಹಳ ಹತ್ತರ ಹತ್ತರ ಕಡಿಮೆ ಅಂತಲೇ ಸೋತಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನನಗೆ ಟಿಕೆಟ್ ಸಿಗಲಿಲ್ಲ, ಬೇರೆಯವರಿಗೆ ಕೊಟ್ಟರು, ಅವರು ಮೂವತ್ತಾರು ಸಾವಿರ ಅಂತರಲ್ಲೇ ಸೋತಿದ್ದಾರೆ. ಅವರು ಹೊರಗಿನವರು, ಬೇರೆ ತಾಲೂಕಿನವರು. ಹಾಗಾಗಿ ನಾನು ಈಗಾಗಲೇ ಹೈಕಮಾಂಡ್ಗೆ ಮನವಿ ಮಾಡೀನಿ, ಇನ್ನೂ ಮನವಿ ಮಾಡ್ತೀನಿ, ಕೇಳ್ಕೊಂತೀನಿ. ಶಿಗ್ಗಾಂವ್ ಕ್ಷೇತ್ರದಿಂದ ನನಗೆ ಈ ಬಾರಿ ಅವಕಾಶ ಕೊಡಬೇಕು. ಗೆಲುವು ನೂರಕ್ಕೆ ನೂರು ಆಗ್ತದೆ. ಯಾಕಂದ್ರೆ ನಾನು ಈ ತಾಲೂಕಿನ ಮಗ, ಈ ತಾಲೂಕಿನಲ್ಲಿ ಹುಟ್ಟಿ ಬೆಳೆದವ ಮತ್ತು ಎರಡು ದಶಕದಿಂದ ಇಲ್ಲಿ ಚುನಾವಣೆ ಮಾಡಿ ಬಹಳ ಕಡಿಮೆ ಅಂತರ್ಲೆ ಎರಡ್ ಸಾವಿರ ನಾಲ್ಕರಲ್ಲಿ ಏಳ್ನೂರ ಎಂಬತ್ತ ಏಳು ಓಟ್ನಾಗ ಸೋತೀನಿ. ಎರಡ್ ಸಾವಿರ ಎಂಟರಲ್ಲಿ ಅವರು ಅರವತ್ತ್ ಮೂರು ಸಾವಿರ ತೊಗೊಂಡ್ರು, ನಾ ಐವತ್ನಾಲ್ಕು ಸಾವಿರ ತೊಗೊಂಡೀನಿ. ಎರಡ್ ಸಾವಿರ ಹದಿಮೂರರಲ್ಲಿ ಅವರು ಎಪ್ಪತ್ಮೂರು ತೊಗೊಂಡ್ರು, ನಾನು ಅರವತ್ನಾಲ್ಕು ಸಾವಿರ ಓಟ್ ತೊಗೊಂಡೀನಿ. ಎರಡ್ ಸಾವಿರ ಹದಿನೆಂಟರಲ್ಲಿ ಅವರು ಎಪ್ ನಾನು ಎಪ್ಪತ್ನಾಲ್ಕು ತೊಗೊಂಡೀನಿ, ಅವರು ಎಂಬತ್ತೆರಡು ಸಾವಿರ ಓಟ್ ತೊಗೊಂಡಿದ್ದಾರೆ. ಅಂದರೆ ಭಾಳ ಕಡಿಮೆ ಅಂತರಲ್ಲೇ ನಾನು ಸೋತಿದ್ದೀನಿ. ಎಂಟು ಒಂಬತ್ತು ಸಾವಿರ ಅಷ್ಟೇ ಅಂತರ ನಂದು ಅವ್ರ ವಿರುದ್ಧ. ಮತ್ತು ಅವರು ಗೃಹ ಸಚಿವರು, ನೀರಾವರಿ ಸಚಿವರು, ಮುಖ್ಯಮಂತ್ರಿ ಆದವ್ರ ವಿರುದ್ಧ ಸೋತಿದ್ದೇನೆ ಭಾಳ ಕಡಿಮೆ ಅಂತರಲ್ಲೇ. ಈ ಬಾರಿ ನನ್ನ ಮೇಲೆ ಸಿಂಪತಿ ಇದೆ ಮತ್ತು ಸ್ಥಳೀಯವಾಗಿ ಕೊಡ್ಬೇಕನ್ನುವಂಥ ಇಲ್ಲಿ ಜನರ ಅಭಿಪ್ರಾಯ ಆಗಿದೆ. ನಾನು ಕಾಂಗ್ರೆಸ್ ಪಕ್ಷದ ಪ್ರಬಲ ಆಕಾಂಕ್ಷಿ, ನನಗೆ ವಿಶ್ವಾಸ ಇದೆ. ಹೊರಗಿನವ್ರಿಗೆ ಅವಕಾಶ ಕೊಡಂಗಿಲ್ಲ, ಸ್ಥಳೀಯವರಿಗೆ ಲೋಕಲ್. ಇಲ್ಲಿ ನೀವು ಬೇಕಾದ್ರೆ ಜನರಿಗೆ ಕೇಳ್ಕೊರಿ, ಜನರ ಅಭಿಪ್ರಾಯನೂ ತಿಳ್ಕೊಬೇಕು. ನೀವು ಮಾಧ್ಯಮದವರು ತಿಳ್ಕೊಂಡು ಜನರಿಗೆ ರಾಜ್ಯಕ್ಕೆ ಗೊತ್ತಾಗಬೇಕು ಇಲ್ಲಿ ಶಿಗ್ಗಾಂವಿನ ಜನ ಏನು ಬಯಸ್ತಾರೆ ಅನ್ನೋದು. ಈಗ ಯಾರು ಎಲ್ಲಿಂದ್ರ ಬಂದು ಕುಂತು ಸ್ವಲ್ಪ ಹವಾ ಮಾಡಿದ್ರೆ ಆಗಲ್ಲ, ನಾಳೆ ಅದು ಭಾಳ ಒಂದು ಹಿನ್ನಡೆ ಆಗ್ತೈತಿ ಇಂಥ ಹೊರಗಿನವ್ರಿಗೆ ಅವಕಾಶ ಕೊಟ್ಟರೆ. ಅದಕ್ಕೆ ನಮ್ಮ ವಿರುದ್ಧ ಬಿಜೆಪಿ ಪ್ರಬಲವಾಗಿ ಬಿಜೆಪಿ ಇಲ್ಲಿ ಏನಾಗ್ಬಿಟ್ಟಿದೆ, ಖಾದ್ರಿಗೆ ಹೆಂಗೆ ನಾವು ಇದು ಮಾಡ್ಬೇಕು ಅನ್ನೋದು, ಆ ಖಾದ್ರಿಗೆ ತೊಂದರೆ ಕೊಡ್ಬೇಕನ್ನೋರ್ತಾರೋ ನಮ್ಮ ಕಾಂಗ್ರೆಸ್ನಾಗ ಹುಟ್ಕೊಂಡಾರ ಸ್ವಲ್ಪ ಜನ. ಅವ್ರು ಬಿಜೆಪಿಗೆ ತೊಂದರೆ ಕೊಡ್ಬೇಕನ್ನೋರು ಇಲ್ಲ, ಖಾದ್ರಿಗೆ ತೊಂದರೆ ಕೊಡ್ಬೇಕನ್ನೋರು ಅದಾರೆ. ಹಾಗಾಗಿ ಅದಕ್ಕೆ ಜನ ಉತ್ತರ ಕೊಡ್ತಾರೆ. ಆ ಥರ ಯಾವುದು ಇಲ್ಲ. ಎಲ್ಲರೂ ನಾವು ನಮ್ಮ ಹೈಕಮಾಂಡ್ ಆಗಲಿ, ನಮ್ಮ ಜಿಲ್ಲೆಯ ಎಲ್ಲ ಹಿರಿಯ ನಾಯಕರು, ಶಾಸಕರು, ಅಖಂಡ ಧಾರವಾಡ ಜಿಲ್ಲೆಯ ನಾಯಕರು ಎಲ್ಲರೂ ನನಗೆ ಅವಕಾಶ ಕೊಡ್ತಾರಂತ ವಿಶ್ವಾಸ ಇದೆ. ಈಗ ಅಲ್ಪಸಂಖ್ಯಾತರು ಬಿಟ್ಟು ಬೇರೆಯವ್ರು ಕೊಟ್ಟಾಗ ಎಲ್ಲ ಗೆದ್ದು ಬಿಟ್ಟಾವೇನು ರಾಜ್ಯದಾಗ? ಹಾ, ಅಲ್ಪಸಂಖ್ಯಾತರು ಅಂದ್ರೆ ನಾವು ಮನುಷ್ಯರಲ್ಲೇನು? ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿದವ್ರು ಅಲ್ಪಸಂಖ್ಯಾತರು ಮೊದಲ. ನೀವು ಮೊದಲು ಕೊಡ್ರಿ ಅಂತ ಹೇಳ್ಬೇಕು. ಇನ್ನೂ ಹತ್ತು ಬಾರಿ ಕೊಡ್ರಿ ಅವ್ರಿಗೆ ಅವಕಾಶ ಕೊಡ್ರಿ. ಹಾ, ಈಗ ಬ್ಯಾರೆ ಸೋತಾರಲ್ಲ ಈಗ. ಹಾ, ಈಗ ದಾ ಹಾವೇರಿ ಲೋಕಸಭಾ ಅವರು ಸೋತಾರ, ಕಾಂಗ್ರೆಸ್ ಧಾರವಾಡ ಸೋತಾರ, ಎಲ್ಲಿ ಬೇಕಾದಲ್ಲಿ ನಾನ್ ಮುಸ್ಲಿಂ ಸೋತಾರಲ್ಲ. ಮತ್ತೆ ಈಗ ಅವ್ರಿಗೆ ಯಾಕೆ ಕೊಡ್ಬೇಕು ಹಂಗಾರ? ಅವ್ರು ಸೋತಾರ ಅಂತ ಹೇಳಿ ಪದೇ ಪದೇ ಹಂಗ ಇರೋದೇ ರಾಜಕಾರಣದಾಗ ಸೋಲು ಗೆಲುವು ಗೆಲ್ಸ್ಬೇಕು. ಎಲ್ಲಾರು ಬಂದು ಎಲ್ಲಾರು ಬಂದು ಇಲ್ಲಿ ನಿಂತು ನಮಗೆ ನನಗೆ ಗೆಲ್ಲಿಸ್ಬೇಕು, ಅಲ್ಪಸಂಖ್ಯಾತರಿಗೆ ಗೆಲ್ಲಿಸುವಂತ ಕೆಲಸ ಮಾಡ್ಬೇಕು. ನೀವು ಅಲ್ಪಸಂಖ್ಯಾತರು ನಾಲ್ಕು ಬಾರಿ ಸೋತಾರ ಅಂದ್ರೆ ಎಲ್ಲಾರು ಹೇಳ್ತಾ ಇಲ್ಲ, ಪಾಪ ಹಿಂದೂ ಬಂದವರು, ಅದರ್ ಕಮ್ಯುನಿಟಿಯವ್ರು ಎಲ್ಲಾರು ಹೇಳ್ತಾ ಇಲ್ಲ. ಈ ಏನು ಈಗ ಕೆಲವರು ಓಡಾಡಕತ್ತಾರಲ್ಲ ಅವ್ರು ಹೇಳ್ತಾರೆ, ಅಂಥವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಧನ್ಯವಾದ. ಈಗ ನೋಡಿ, ಶಿಗ್ಗಾಂವ್ ಕ್ಷೇತ್ರ ಇದು ಧಾರವಾಡ ಲೋಕಸಭಾ ಬರ್ತದೆ. ನಮಗೆ ಧಾರವಾಡ ಮತ್ತು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ತಾರನ್ನೋದು ನಾವು ಬಹಳ ವಿಶ್ವಾಸ ಇಟ್ಟಿದ್ದೀವಿ. ನಮ್ಮ ಧಾರವಾಡನೂ ಕೂಡ ಸೋತಿದೆ, ಹಾವೇರಿನೂ ಕೂಡ ಸೋತಿದೆ. SHIGGAVI CONGRESS ಪಕ್ಷ ಸೋಲೋದ್ರಿಂದ ಇಲ್ಲಿಯ ಶಾಸಕರು ಅಲ್ಲಿ ಬಿಜೆಪಿಯಿಂದ ಲೋಕಸಭಾ ಸದಸ್ಯರಾಗೋದ್ರಿಂದ ಇಲ್ಲಿ ಒಂದು ಉಪಚುನಾವಣೆ ನಮ್ಮೆಲ್ಲರ ತಲೆ ಮೇಲೆ ಬಂದಿದೆ. ಚುನಾವಣೆ ಬಂದಾಗ ನಾವು ಅಲ್ಲಿ ಕಾಂಗ್ರೆಸ್ ಪಾರ್ಟಿಯಿಂದ ಪಕ್ಷ ಗೆಲ್ಲಿಸಬೇಕು. ನಾನೇ ಕಾಂಗ್ರೆಸ್ ಪಕ್ಷದ ಒಬ್ಬ ಆಕಾಂಕ್ಷಿ. ಕಳೆದ ಎರಡು ದಶಕದಿಂದ ಪಕ್ಷ ಸಂಘಟನೆ ಮಾಡಿದ್ದೀನಿ ಮತ್ತು ಬಸವರಾಜ ಬೊಮ್ಮಾಯಿ ಸಾಹೇಬ್ರ ವಿರುದ್ಧ ಬಹಳ ಹತ್ತರ ಹತ್ತರ ಕಡಿಮೆ ಅಂತರಲ್ಲೇ ಸೋತಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನನಗೆ ಟಿಕೆಟ್ ಸಿಗಲಿಲ್ಲ, ಬೇರೆಯವರಿಗೆ ಕೊಟ್ಟರು, ಅವರು ಮೂವತ್ತಾರು ಸಾವಿರ ಅಂತರಲ್ಲೇ ಸೋತಿದ್ದಾರೆ. ಅವರು ಹೊರಗಿನವರು, ಬೇರೆ ತಾಲೂಕಿನವರು. ಹಾಗಾಗಿ ನಾನು ಈಗಾಗಲೇ ಹೈಕಮಾಂಡ್ಗೆ ಮನವಿ ಮಾಡೀನಿ, ಇನ್ನೂ ಮನವಿ ಮಾಡ್ತೀನಿ, ಕೇಳ್ಕೊಂತೀನಿ. ಶಿಗ್ಗಾಂವ್ ಕ್ಷೇತ್ರದಿಂದ ನನಗೆ ಈ ಬಾರಿ ಅವಕಾಶ ಕೊಡಬೇಕು. ಗೆಲುವು ನೂರಕ್ಕೆ ನೂರು ಆಗ್ತದೆ. ಯಾಕಂದ್ರೆ.